ಆ, ಪೊಲೀಸರ ಕಾರ್ಯವನ್ನು ಮೀರಿ ಮಧ್ಯದಲ್ಲಿ ಬಂದು ರಾಜಿ ಮಾಡಿಸ್ತೀವಿ, ಪಂಚಾಯತಿ ಮಾಡಿಸ್ತೀವಿ, ಮತ್ತೆ ಐಬಿಲ್ ಕೂತ್ಕೊಂಡು ನ್ಯಾಯ ಮಾಡ್ತೀವಿ ನಾವು, ಅವರು ಇವರು ರಾಜಿ ಮಾಡಿಸೋದು, ವಸೂಲಿ ಮಾಡೋದು, ಇಂಥ ದಂಧೆಗಳೇನಾದ್ರು ಮಾಡ್ಕೊಂಡು ನಿಂತಿದ್ರು ಅವ್ರಿಗೆಲ್ಲರಿಗೂ ಒಂದು ಎಚ್ಚರಿಕೆ. ಪೊಲೀಸ್ ಇಲಾಖೆ ಇದೆ, ಕಾನೂನು ರೀತಿ ಕ್ರಮ ಕೈಗೊಳ್ಳೋದಕ್ಕೆ. ಕಂಪ್ಲೇಂಟ್ ಬಂದ್ರೆ ನಾವು ತಗಂತೀವಿ, ಕಾನೂನುಬದ್ಧವಾಗಿ ಏನು ಕೆಲಸ ಇದೆ ನಾವು ಮಾಡ್ತೀವಿ. ಈ I B ಗಿರಾಕಿಗಳೇನಿದ್ದಾರಲ್ಲ, I B ಗಿರಾಕಿಗಳೆಲ್ಲ I B ಬಿಟ್ಟರೆ ಒಳ್ಳೇದು. ಇಲ್ಲ ಅಂದ್ರೆ ಈ ರೌಡಿ ಜೊತೆಲಿ ಸೇರ್ಕೊಂಡು I bill ಕೂತ್ಕೊಂಡು ಏನೇನು ಅವ್ಯವಹಾರಗಳಿಗೆಲ್ಲ ಕೈ ಹಾಕ ಹೊರಟಿದ್ದಾರೆ, ಅವೆಲ್ಲಕ್ಕೂ ಕತ್ರಿ ಬೀಳ್ತದೆ. ಕಾನೂನುಬದ್ಧವಾಗಿ ಏನು ಕ್ರಮ ಆಗಬೇಕು ಎಲ್ಲ ರೀತಿ ಕ್ರಮಗಳನ್ನು ತೆಗೆದುಕೊತೀವಿ. ಪೊಲೀಸ್ ಇಲಾಖೆ ಕಾನೂನುಬದ್ಧವಾಗಿ ಗಟ್ಟಿಯಾಗಿ ಕೆಲಸ ಮಾಡ್ತಾ ಇದೆ. ಯಾವುದೇ ರೀತಿಯ ರೌಡಿ ಚಟುವಟಿಕೆಗಳಿಗೆ ಟಿ ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅವಕಾಶಗಳಿಲ್ಲ. ಪೊಲೀಸ್ ಇಲಾಖೆ, ನಮ್ಮ ಇಲಾಖೆಯಲ್ಲಿರುವಂಥ ಅಧಿಕಾರಿಗಳು, ಈ ಠಾಣೆಯಲ್ಲಿರುವಂಥ ಎಲ್ಲ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿಗಳು ಅಷ್ಟೇ ಬಿಗಿಯಾಗಿದ್ದಾರೆ, ಗಟ್ಟಿಯಾಗಿ ಕೆಲಸ ಮಾಡ್ತಿದ್ದಾರೆ ಧೈರ್ಯವಾಗಿ. ಈ ರೌಡಿ, ಈ ಪುಡಿ ರೌಡಿಗಳು, ಮರಿ ರೌಡಿಗಳು, ಈ ಚಿಲ್ಲರೆಗಳಿಗೆಲ್ಲ ಎದುರ್ಕೊಂಡು ಕೆಲಸ ಮಾಡೋಂಥವ್ರು ಯಾರು ಇಲ್ಲ ಇಲ್ಲಿ. ಗಟ್ಟಿಯಾಗಿ ನಿಂತಿದ್ದೀವಿ, ಕೆಲಸ ಮಾಡ್ತೀವಿ. ಸಾರ್ವಜನಿಕರಿಗೆ, ನೊಂದು ಬಂದವರಿಗೆ ನ್ಯಾಯ ಕೊಡ್ತೀವಿ ಇಲ್ಲಿ. ಪುಡಿ ರೌಡಿಗಳಿಗೆ ಏನು ದಂಧೆ ಮಾಡ್ಕೊಂಡು ನಿಂತಾರೆ, ಇವರಿಗೆಲ್ಲ ಮರ್ಯಾದೆ ಸಿಗಲ್ಲ. ಕಾನೂನು ರೀತಿ ಏನ್ ಮರ್ಯಾದೆ ಸಿಗಬೇಕು ಆ ಮರ್ಯಾದೆನೇ ಸಿಗ್ತದೆ ಇವರಿಗೆ. ಇಂಥ ರೌಡಿ ಚಟುವಟಿಕೆಯಲ್ಲಿ ಯಾರು ಮುಂದುವರಿಯಕ್ಕೆ ಪ್ರಯತ್ನ ಮಾಡ್ತಾರೆ ಅಂತವ್ರಿಗೆಲ್ಲ ಇದೊಂದು ಸಂದೇಶ, ಸ್ಪಷ್ಟವಾದಂಥ ಸಂದೇಶ. ಕಠಿಣವಾದಂಥ ಕಾನೂನು ಕ್ರಮವನ್ನ ತೆಗೆದುಕೊಳ್ತದೆ ಪೊಲೀಸ್ ಇಲಾಖೆ. ಯಾರ್ಯಾರು ಈ ರೌಡಿ ಚಟುವಟಿಕೆಗಳಲ್ಲಿ ಮುಂದುವರಿಯಕ್ಕೆ ಬಯಸ್ತಾ ಇದ್ದೀರಿ, ಪೊಲೀಸ್ ಇಲಾಖೆಯನ್ನು ಮೀರಿ ನಾವು ಮೆರೀಬಹುದು ಅಂತ ಏನು ಹೊರಟಿದ್ರಿ, ಕಾನೂನನ್ನ ಮೀರಿ ನಾವು ಮೆರೀಬಹುದು ಅಂತ ಏನು ಹೊರಟಿದ್ದೀರಿ, ನಿಮ್ಮೆಲ್ಲರೂ ಇದಕ್ಕೆ ಎಚ್ಚರಿಕೆ ಸಂದೇಶ. ರೌಡಿ ಚಟುವಟಿಕೆಗಳಿಗೆ ಏನಾದ್ರು ಕೈ ಹಾಕಿದ್ರೆ ಕಾನೂನು ಬಿಗಿಯಾಗಿದೆ, ಕಠಿಣವಾದಂಥ ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನೋ ಎಚ್ಚರಿಕೆಯ ಸಂದೇಶವನ್ನ ನಿಮ್ಮ ಮೂಲಕ ಕೊಡೋದಕ್ಕೆ ಬಯಸ್ತೇನೆ.